ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ದಿವಸ ಕಲ್ಕುಣಿ ಕೃಷಿ ಪತ್ತಿನ ಸಹಕಾರ ಸಂಘದ ಏನು ಚುನಾವಣೆ ಈ ದಿವಸ ಇತ್ತೋ, ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರಾದ ನರೇಂದ್ರ ಸ್ವಾಮಿ ಬೆಂಬಲಿತ ಅಭ್ಯರ್ಥಿಗಳು ಹನ್ನೆರಡಕ್ಕೆ ಹನ್ನೆರಡು ಜಯಭೇರಿಗಳಿಸಿ ಇವತ್ತು ರೈತರ ವಿಶ್ವಾಸದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಯಾರು ಏನೇ ಒಂದು ಸುಳ್ಳಿನ ಮಾಹಿತಿನ ಪಾಂಪ್ಲೆಟ್ಸ್ ಅಲ್ಲಿ ಹಂಚಿದ್ರು ಅವ್ರಿಗೆ ತಕ್ಕ ಉತ್ತರ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಒಂದು ಸಂಸ್ಥೆಯಲ್ಲಿ ನಾವು ಜನಪ್ರೀತಿ ವಿಶ್ವಾಸ ಗಳಿಸ್ಬೇಕಾದ್ರೆ ತುಂಬಾ ಕಷ್ಟ. ಆ ವಿಶ್ವಾಸನ ಸದಾ ನಮ್ಮ ಮೇಲೆ ಇರಲಿ, ಅವ್ರಿಗೆ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ಗೆಲುವಿಗೆ ಕಾರಣಕರ್ತರಾದಂತ ನಮ್ಮೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ ಐದೂರು ಗ್ರಾಮದ ರೈತರಿಗೆ ಮತ್ತೆ ನಮ್ಮ ಸಹಕಾರ ಬಂಧುಗಳಿಗೆ, ನಮ್ಮ ಕಾಂಗ್ರೆಸ್ ಹಿರಿಯರಿಗೆ ಮತ್ತು ಕಿರಿಯ ಯುವಕರಿಗೆ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇವತ್ತು ಈ ಗೆಲುವು ಅವ್ರದ್ದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ.
ಕೃಷಿ ಪತ್ತಿನ ಸಹಕಾರ ಕ- ಸ- ಸಂಘದ ನಮ್ಮ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ಕೂಡ ಅತ್ಯಂತ ಹೆಚ್ಚು ಬಹುಮತಗಳಿಂದ ಜಯಶೀಲರನ್ನಾಗಿ ಮಾಡಿದ್ದಾರೆ. ಈ ನನ್ನ ಎಲ್ಲ ರೈತ ಬಾಂಧವರಿಗೂ, ಮುಖಂಡರಿಗೂ, ಯಜಮಾನರಿಗೂ ಹಾಗೂ ನಮ್ಮ ಐದು ಊರಿನ ಎಲ್ಲ ಗ್ರಾಮಸ್ಥರಿಗೂ ನಮ್ಮ ಪರವಾಗಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ.
ಸಹಕಾರ ಸಂಘದ ಇವತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತವಾದಂತಹ ಹನ್ನೆರಡು ಅಭ್ಯರ್ಥಿಗಳನ್ನು ನಮ್ಮ ಎಲ್ಲ ರೈತ ನಾಯಕರು, ರೈತರು ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯರು ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಕೂಡ ಜಯಗಳಿಸ್ಕೊಟ್ಟಿದ್ದೀವಿ. ಆ ವಿಶ್ವಾಸನ ನಾವು ಉಳಿಸ್ಕೊಂಡು ಇವತ್ತಿಗೆ ನಮ್ಮ ಚುನಾವಣೆ ಏನಿದೆ ಇವತ್ತೇ ಕೊನೆಯದು. ನಾಳೆಯಿಂದ ನಾವು ಯಾರನ್ನೇ ಆಗ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂದಾನೆ ಎಲ್ರಿಗೂ ಸಹಕಾರ ಕೊಡ್ತಾ ರೈತರ ಅಭಿವೃದ್ಧಿ, ರೈತರಿಗೆ ಸಹಕಾರ ಏನು ಸೊಸೈಟಿಯಿಂದ ಏನು ಸವಲತ್ತು ಬೇಕು ಅದನ್ನ ಪೂರೈಸ್ತೀವಿ. ಅವ್ರಿಗೆ ಭರವಸೆ ಕೊಡ್ತಾ ಇದೀವಿ, ಇಲ್ಲಿಂದ ಅಭಿವೃದ್ಧಿ ಮಾಡ್ತೀವಿ ಅಂತ ಭರವಸೆನ ಕೊಡ್ತಾ ಇದೀವಿ.
ಪಕ್ಷದ ಕಾರ್ಯಕರ್ತರಿಗೆ ಮೊದಲಿಗೆ ನಾನು ಅಭಿನಂದನೆ ಹೇಳ್ತಾ, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ಪರ್ಧಿಸಿದಂತ ಹನ್ನೆರಡು ಜನ ಅಭ್ಯರ್ಥಿಗಳು ನಮ್ಮ ನರೇಂದ್ರ ಸ್ವಾಮಿ ಅವರ ಬೆಂಬಲಿತವಾಗಿ ನಿಂತು ಇವತ್ತು ಸ- ಸಂಸ್ಥೆಯಲ್ಲಿ ಅಭೂತಪೂರ್ವವಾಗಿ ಗೆಲುವನ್ನು ತಂದುಕೊಟ್ಟಿದ್ದೀರಿ. ನಮ್ಮೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಇದ್ರ ಜೊತೆಗೆ ಸತತವಾಗಿ ನಾವು ಈ ಒಂದು ಕಲ್ಕುಣಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ನಮ್ಮೆಲ್ಲರೂ ಕೂಡ ಒಂದು ನಂಬಿಕೆ ಇಟ್ಟು ಸತತವಾಗಿ ಗೆಲ್ಲಿಸ್ತಾ ಇದ್ದೀರಿ. ಆ ನಂಬಿಕೆಯನ್ನು ಹಿಂದೆನೂ ಕೂಡ ಉಳಿಸ್ಕೊಂಡಿದ್ದೀವಿ, ಮುಂದೆನೂ ಕೂಡ ರೈತರಿಗೆ ಏನ್ ಬೇಕು, ನಮ್ಮ ಸಹಕಾರಗಳಿಗೆ ಏನ್ ಬೇಕು, ಆ ಒಂದು ಅಭಿವೃದ್ಧಿ ಪಥದಲ್ಲಿ ನಾವೆಲ್ಲರೂ ಕೂಡ ಈ ಸಂಸ್ಥೆಯನ್ನ ಮತ್ತು ಸಹಕಾರಿ ಬಂಧುಗಳ ಅನುಕೂಲ ಆಗುತ್ತಿನಲ್ಲಿ ನಾವು ನಿಷ್ಪಕ್ಷವಾಗಿ ನಡ್ಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಗೆಲುವಿಗೆ ಕಾರಣರಂತ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.